ಅದೊಂದು ಪ್ರತಿಷ್ಠಿತ ಸ್ವೀಟ್ ಅಂಗಡಿ, ಹೈಫೈ ಏರಿಯಾ, ಲಕ್ಷ ಲಕ್ಷ ಆದಾಯ ಗಳಿಸುವ ಮಳಿಗೆ. ಆದರೆ ಇದೇ ಸೋಕಾಲ್ಡ್ ಫೇಮಸ್ ಶಾಪ್ನಲ್ಲಿ ನಡೆದ ಹೇಸಿಗೆ ಕೃತ್ಯ ಇದೀಗ ಮಹಿಳೆಯರನ್ನ ಬೆಚ್ಚಿ ಬೀಳಿಸಿದೆ. ಕಾಮಕ್ರಿಮಿಗಳ ಕಾಟಕ್ಕೆ ಮಹಿಳೆಯರು ಬೆಚ್ಚಿ ಬೀಳುವಂತಾಗಿದೆ. ಅಷ್ಟಕ್ಕೂ ಏನಿದು ಕಹಾನಿ ಅಂತೀರಾ? ನಾವೇ ಹೇಳ್ತೀವಿ ಕೇಳಿ.
ಮಹಿಳೆಯರೇ ಹುಷಾರ್ ಹುಷಾರ್, ಹಿಡನ್ ಕ್ಯಾಮ್ರಾಗಳಿಂದ ಬಿ ಕೇರ್ಫುಲ್. ಪ್ರತಿಷ್ಠಿತ ಜಾಗ ಸೇಫ್ ಅಂತ ಯಾಮಾರ್ಬೇಡಿ. ಮಹಿಳೆಯರೇ, ಪಬ್ಲಿಕ್ ಜಾಗಗಳು, ಪಬ್ಲಿಕ್ ಟಾಯ್ಲೆಟ್ಗಳು, ಟ್ರಯಲ್ ರೂಮ್ಸ್, ಹೀಗೆ ಹೋಟೆಲ್, sweetshop, ರೆಸ್ಟೋ, ಬಾರ್ಗಳು ಅಂತ ಅಲ್ಲಿನ ರೆಸ್ಟ್ ರೂಮ್ಗಳನ್ನ ಬಳಸುವ ಮುನ್ನ ಬಿ ಕೇರ್ಫುಲ್. ಸೀಕ್ರೆಟ್ ಆಗಿ ಹೆಣ್ಮಕ್ಳ ವಿಡಿಯೋ ರೆಕಾರ್ಡ್ ಮಾಡೋ ಕಾಮ ಕ್ರಿಮಿಗಳ ಹಾವಳಿ ಟೆಕ್ನಾಲಜಿ ಜೊತೆಗೆ ಮಿತಿ ಮೀರ್ತಾ ಇದೆ. ಎಸ್, ಇದಕ್ಕೆ ತಾಜಾ ಉದಾಹರಣೆ ಬೆಂಗಳೂರಿನ ಕೋರಮಂಗಲದ ಈ very famous sweet shop Anand sweet shop ನಲ್ಲಿ ಕೆಲಸ ಮಾಡ್ತಿದ್ದ ಕಾಮುಕನೊಬ್ಬ ಯುವತಿ ಬಾತ್ರೂಮ್ ನಲ್ಲಿದ್ದಾಗ ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ. ಈ ಬಗ್ಗೆ ಸಂತ್ರಸ್ತ ಯುವತಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ವತಃ ವಿಡಿಯೋವನ್ನ ಮಾಡಿ ಹೇಳ್ಕೊಂಡಿದ್ದಾಳೆ.
And while I was using the washroom, I noticed something weird. Okay, so this is a sketch that I just did. This was the wall in front of the commode. Okay, this is the cement brick wall, and this was like a fiberglass, and here was a wooden pleated, like a wooden layered design thing. I saw this wall and something just felt odd. So I knocked on this fiberglass portion and I don't know, something just didn't settle with me. So I sat down and looked under this wooden layered thing and I saw a phone. And immediately I saw my hand and I was like, I don't have a phone. Why is there a pho- reflection of a phone or a phone there? And then I looked again.
ಬೆಂಗಳೂರಿನ ಕೋರಮಂಗಲದ ಈ ಸ್ವೀಟ್ ಶಾಪ್ಗೆ ಸ್ವೀಟ್ ತಿನ್ನೋಕೆ ಅಂತ ಯುವತಿ ಹೋಗಿರ್ತಾಳೆ. ಅಲ್ಲೇ ಇದ್ದ ವಾಶ್ರೂಮ್ ಬಳಸಿದ್ದಾಳೆ. ಇದೇ ವೇಳೆ ವಾಶ್ರೂಮ್ನಲ್ಲಿ ಅಡಗಿಸಿಟ್ಟಿದ್ದ ಮೊಬೈಲ್ ಆಕೆಯ ಕಣ್ಣಿಗೆ ಬಿದ್ದಿದೆ. ಬಾತ್ರೂಮ್ನಲ್ಲಿ ಮೊಬೈಲ್ ಇಟ್ಟ ಕಿಡಿಗೇಡಿ ಕೃತ್ಯ ಕಂಡು ಆಕೆ ಶಾಕ್ ಆಗಿದ್ದಾಳೆ. ತಕ್ಷಣ ಯುವತಿ ಅಂಗಡಿಯ ಮ್ಯಾನೇಜರ್ ಬಳಿ ಹೋಗಿ ಮೊಬೈಲ್ನಲ್ಲಿರುವ ವಿಡಿಯೋಗಳನ್ನ ತೆಗೆಸಿ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ತಪ್ಪು ಒಪ್ಪಿಕೊಳ್ಳದ ಅವರು ಆಕೆಯನ್ನೇ ಸಮಾಧಾನ ಪಡಿಸೋದಕ್ಕೆ ಟ್ರೈ ಮಾಡಿದ್ದಾರೆ. ಕೋರಮಂಗಲದ ಪೊಲೀಸರಿಗೆ ಯುವತಿ ದೂರು ನೀಡಿದ್ದು, ಪೊಲೀಸರು ಬೇಕರಿಗೆ ಹೋಗಿ ಮೊಬೈಲ್ ಪರಿಶೀಲನೆ ನಡೆಸಿದ್ರು. ಆದ್ರೆ ಆರೋಪಿಯ ಮೊಬೈಲ್ ಪರಿಶೀಲನೆ ವೇಳೆ ವಿಡಿಯೋ ಡಿಲೀಟ್ ಮಾಡಿರೋದು ಗೊತ್ತಾಗಿದೆ. ಸದ್ಯ ಮೊಬೈಲ್ನಲ್ಲಿ ಡಿಲೀಟ್ ಆಗಿರುವ ವಿಡಿಯೋವನ್ನ ರಿಟ್ರೈವ್ಗೆ ಪೊಲೀಸರು ಕಳುಹಿಸಿದ್ದಾರೆ. ಜೊತೆಗೆ ಈ ಹಿಂದೆಯೂ ಕೂಡ ಆತ ಯಾರದ್ದಾದ್ರೂ ವಿಡಿಯೋಗಳನ್ನ ಮಾಡಿದ್ದಾರಾ, ಇದನ್ನೂ ಕೂಡ ಪ್ರಶ್ನಿಸೋದಕ್ಕೆ, ಪರಿಶೀಲನೆ ನಡೆಸೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ವಿಡಿಯೋ ಮೂಲಕ ಯುವತಿ ಬೆಂಗಳೂರಲ್ಲಿ ನಡೆದ ಶಾಕಿಂಗ್ ವಿಚಾರದ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾಳೆ. ಒಟ್ನಲ್ಲಿ ಒಂದೆಡೆ ಮಹಿಳೆಯರಿಗೆ ಎಮರ್ಜೆನ್ಸಿ ಟೈಮ್ಗಳಲ್ಲಿ ಹಲವಾರು ಸೌಲಭ್ಯಗಳನ್ನ ಬೆಂಗಳೂರಲ್ಲಿ ಎಲ್ಲಾ ಸೆಕ್ಟಾರ್ಗಳಲ್ಲೂ ಕೂಡ ಒದಗಿಸಲಾಗ್ತಿದೆ. ಆದ್ರೆ ಇದೇ ಬೆಂಗಳೂರಲ್ಲೇ ಕಾಮುಕರ ಕೀಚಕತನ ಹೆಚ್ಚಾಗ್ತಿದ್ದು ಹೆಣ್ಣು ಮಕ್ಕಳು ಭಯ ಬೀಳುವಂತಾಗಿದೆ. Ajay Gowda, crime bureau, guarantee news.